ಅದು ಕೋರ್ಟಿನ ಪ್ರೊಸೀಡಿಂಗ್ ಸುಳ್ಳು ಹೇಳೋದಂತೂ ಬಹಳ ದೊಡ್ಡ. ನಾವು ಕೋರ್ಟಲ್ಲಿ ಮುಸ್ಲಿಂ ಕೋಟ ರದ್ದು ಮಾಡ್ತೇವೆ ಅಥವಾ ಮುಂದುವರ್ಸ್ತೇವೆ ಅಂತ ನಾವೇನು ಆಜ್ಞೆ ಮಾಡ್ತೀವಿ, ಅದನ್ನು ಸಿದ್ದರಾಮಯ್ಯ ಅವರ ಶಿಷ್ಯ ರವಿ ರವಿಕುಮಾರ್ ವರ್ಮಾ ಅವರು ಸುಪ್ರೀಂ ಕೋರ್ಟ್ ಕೊಟ್ಟಿದ್ರು. ಅದ್ರ ಹಿಂದೆ ಸಿದ್ದರಾಮಯ್ಯ ಅವರು. ಅದಾದ್ಮೇಲೆ ಕೋರ್ಟ್ ಪ್ರೊಸೀಡಿಂಗ್ಸ್ ನಲ್ಲಿ ಸಮಯ ಬೇಕನ್ನೋ ಕಾರಣಕ್ಕಾಗಿ ಕೋರ್ಟ್ ಒಂದು ಸಜೆಷನ್ ಮಾಡ್ತಾರೆ, don't precipitate the matter, ಅಂದ್ರೆ ಇದು ಮಾಡಬೇಕು. ಅದಕ್ಕೆ ನಾವು ಒಪ್ಕೊಂಡು ಕೋರ್ಟ್ ಹಿಯರಿಂಗ್ ಆಗೋವರೆಗೂ ನಾವು will not proceed with implementation, but will argue our case. ನಮ್ಮ ಕೇಸನ್ನು ನಾವು ಆರ್ಗ್ಯೂ ಮಾಡ್ತೇವೆ, ಅವಕಾಶ ಕೊಟ್ಟಿದ್ದಾರೆ. So matter is in the court. ನಾವೇನು ವಿಡ್ರಾನು ಮಾಡಿಲ್ಲ.
ಅಫಿಡವಿಟ್ ಅಫಿಡವಿಟ್ ಅನ್ನು ಸಲ್ಲಿಸಿದ್ದಾರೆ ಬೊಮ್ಮಾಯಿ ಅವರು.
ಅಫಿಡವಿಟ್ ಅಲ್ಲ, ಕೋರ್ಟ್ ಹೇಳ್ತಾರೆ that till our hearing is there, don't precipitate ಅಂದ್ರೆ don't implement. ಆಯ್ತು, ಹಿಯರಿಂಗ್ ಆಗೋವರೆಗೂ, ಮುಂದಿನ ಹಿಯರಿಂಗ್ ವರೆಗೂ ನಾವು ನಾಳೆನೇ ಇಂಪ್ಲಿಮೆಂಟ್ ಮಾಡಬೇಡಿ ಅಂತ, ಮುಂದಿನ ಹಿಯರಿಂಗ್ ಆಗೋವರೆಗೂ ನಾವು ಇಂಪ್ಲಿಮೆಂಟ್ ಮಾಡಲ್ಲ, ನಾವು ಕೇಸ್ನ ಆರ್ಗ್ಯೂ ಮಾಡ್ತೀವಿ ಅಂತ ಹೇಳಿ. ಅದರರ್ಥ ನಾವೇನು ವಿಡ್ರಾ ಮಾಡ್ಕೊಂತೀವಿ? ಅದಕ್ಕೆ ರಾಂಗ್ ಇಂಟರ್ಪ್ರಿಟೇಷನ್ ಮಾಡಬಾರ್ದು. ನಾವೇನು ನಾವು ಆಜ್ಞೆ ಮಾಡಿದ್ದೀವಿ, ಸರ್ಕಾರ ನಮ್ಮ ಕಾಲದಲ್ಲಿ ರದ್ದಾಗಿದ್ದೇವೆ. ಇವತ್ತು ಆ ನಿಲುವು ನಮ್ಗೆ ಇವತ್ತಿಗೂ ಅದೇ ಇದೆ. ಈಗಿರೋ ಸರ್ಕಾರ ಅವತ್ತಿನ ಸರ್ಕಾರದ ನಿಲುವನ್ನು ರದ್ದು ಮಾಡಿದ್ರು, ಅದನ್ನು ಮುಂದುವರಿಸುತ್ತದೆ ಅನ್ನುವಂಥ ಯಕ್ಷ ಪ್ರಶ್ನೆ ಸಿದ್ದರಾಮಯ್ಯ ಗೌರ್ಮೆಂಟ್
ಈಗ ಆ ತರದೊಂದು ಬೆಳವಣಿಗೆ ಅಲ್ಲ, ಈ ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿ ಕೊಡೋಕೆ ಅಂದ್ರೆ.
ಸ್ಪಷ್ಟೀಕರಣ ಕೊಟ್ಟಿದ್ದೇವೆ. ನೋಡಿ, ಅವತ್ತೇ ನಾನು ಹೇಳಿದೆ, ಅವ್ರು ವಿರೋಧ ಮಾಡಿದ್ರು, ನಾವು ಆಜ್ಞೆ ಮಾಡೋಣ. ನಾನು ಹೇಳಿದೆ, ನೋಡಿ, ಸಂವಿಧಾನದಲ್ಲಿ ರಿಲಿಜಿಯಸ್ ರಿಸರ್ವೇಶನ್ ಅವಕಾಶ ಇದೆ. ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಡಿಬೇಟ್ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ರಿಲಿಜಿಯಸ್ ಅನೌನ್ಸ್ಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಬಹಳ ಕಾರಣಗಳು ಡಿಬೇಟ್ ಮಾಡಿದ್ರು. ಆದಾಗ್ಯೂ ಕೂಡ ಇವತ್ತೇನಾಗಿದೆ, ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಮುಸಲ್ಮಾನರಲ್ಲಿರುವಂತಹ ಕಾಸ್ಟ್ಗಳಿವೆ.
ರಿಫ್ಲೆಕ್ಟ್
ಚಪ್ಪರ್ಬಂದು, ನದಾಫ್,
ಮೊಬೈಲ್ ಬಂತಿರುತ್ತಲ್ರಿ.
ಪಿಂಜಾರ, ಮುಸಲ್ಮಾನರಿಗೆ ರಿಲಿಜಿಯಸ್ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ. ಅದನ್ನ ನಾವು ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತೀವಿ ಅದು ಮಾಡಿದ್ದೇವೆ. ಇದಕ್ಕೇನು ಬೇಸಿಸ್ ಅಂತಂದ್ರೆ, ಆಂಧ್ರ ಪ್ರದೇಶದಲ್ಲಿ ಎರಡು ಸತಿ ಪ್ರಯತ್ನ ನಡೆದಾಗಲೂ ಕೂಡ ಅದನ್ನ ರದ್ದುಪಡಿಸಿದ್ರು ರದ್ದುಪಡಿಸಿದ್ರು ಆಂಧ್ರ ಪ್ರದೇಶ ಫುಲ್ ಬೆಂಚ್ ರದ್ದುಪಡಿಸಿದ್ರು. ಸುಪ್ರೀಂ ಕೋರ್ಟ್ ಹೋದಾಗಲೂ ಕೂಡ ಅದಕ್ಕೆ ಪುರಸ್ಕಾರ ಸಿಕ್ಕಿಲ್ಲ. ಸೊ ಎಲ್ಲ ಇದೆಲ್ಲ ಹೇಳಿದೆ ನಾನು ಆ ಸಂದರ್ಭದಲ್ಲಿ. ಆದರೆ ಇವರು ಈಗ ಮೈ ಮೇಲೆ ಬಂದಾಗ ಆ ಥರ ವ್ಯಾಖ್ಯಾನವನ್ನು ಮಾಡ್ತಾರೆ.